ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಹೇಳ್ಬಿಡಿ ಮೇಡಮ್. ಇದು ಹಾಂ ಊರು
ರಶ್ಮಿ ಅಂತ. ಊರು ಇಲ್ಲೇ ಶಂಕರಗೌಡ.
ಈ ಶಂಕರೇಗೌಡ ಕೊಪ್ಪಳಲ್ಲಿ ಕೆ ಆರ್ ನಗರದವರು ಬಾಳೆ ಮತ್ತು ಅಡಿಕೆ ಮಾಡಿದ್ದಾರೆ.
ಹೌದು.
ನಮ್ಮದು we are organic nursery ಅಂತ ಕೆ ಆರ್ ನಗರ. ನಂದು double nine zero two zero three eight nine three one. ನಮ್ಮಲ್ಲಿ ಬಾಳೆ ಗಿಡವ ಮೇಡಮ್ ಅವ್ರು ಕರ ಖರೀದಿ ಮಾಡಿದರು. ಎಷ್ಟು ದಿನ ಆಯಿತು ಮೇಡಮ್ ನೀವು ಖರೀದಿ ಮಾಡಿ? ಎರಡು ತಿಂಗಳಾಗಿದೆ. ಎರಡು ತಿಂಗಳಾಗಿದೆ. ಎರಡು ತಿಂಗಳಿಗೆ ಬೆಳವಣಿಗೆ ಸರಿ ಇದೆಯಾ ಇಲ್ವಾ ಅಂತ ನೋಡೋಕ್ಕೆ ಅಂತ ಬಂದಿದ್ದೀನಿ. ಇವರು ನೀರು ಮತ್ತು ಗೊಬ್ಬರ ಎಲ್ಲ ಕರೆಕ್ಟಾಗಿ ಕೊಟ್ಟವ್ರಾ ಏನು ಅಂತ ಇದರಲ್ಲಿ ವಿವರಣೆ ಹೇಳ್ತೀನಿ. ಇಲ್ಲಿ ಎರಡು ತಿಂಗಳಿಗೆ ಮೇಡಮ್ ನಿಮಗೆ ಎಂಟು ಎಲೆ ಇರಬೇಕು ಒಂದು ಗಿಡದಲ್ಲಿ.
ಹ್ಮ್
ಸೊ ಎಂಟು ಎಲೆ ಇದೆಯಾ ಫಸ್ಟ್ ಚೆಕ್ ಮಾಡೋಣ ನೋಡಿ. ಇದು ಅರ್ಧ ಮುಕ್ಕಾಲು ಭಾಗ ಬಂದಿರುತ್ತೆ. ಕೌಂಟ್ ತಗೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಎಂಟು ಎಲೆ. ಇದು ಒಂಬತ್ತನೇ ಎಲೆ ನಾವು ಕೊಟ್ಟಿರೋದು. ನಿಮ್ಮ ಹತ್ರ ಇದು ಈ ಎರಡು ಎಲೆ ಇದೆಯಲ್ಲ, ಇದು ನಾವು ಕೊಟ್ಟಾಗ ಬಂದಿರೋದು ಎಲೆ ಇದು.
ಹ್ಮ್
ಇದು ನೋಡಿ ವೀಕ್ ಇದೆ ನೋಡಿ.
ಹ್ಮ್
ಅಂದರೆ ಎರಡು ನಿಮಗೆ ನಿಮಗೆ ಎರಡು ತಿಂಗಳ ಮೇಲೆ ಒಂದು ವಾರ ಆಗಿದೆ.
ಹ್ಮ್
ಸೊ ಡೇಟ್ ನೆನಪಿದೆ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈ ಎಲೆ ಎಲ್ಲ ನಿಮ್ಗೆ ಬಂದಿದ್ದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಇದು ಅರ್ಧ ಅಲ್ಲ ಎಂಟು, ಎರಡು ತಿಂಗಳ ಮೇಲೆ ಒಂದು ವಾರ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಗಿಡ ಈ ಥರ ಸ್ಟೆಮ್ ಬರಬೇಕು. ಇಲ್ಲಿಂದ ಇಲ್ಲಿಗೆ ನೋಡಿ ತುಂಬ ಕಡಿಮೆ ಇದೆ ಡಿಸ್ಟೆನ್ಸ್, ಎರಡು ಇಂಚ್ ಇದೆ.
ಹ್ಮ್ ಹ್ಮ್
ಸೊ ಕೆಲವು ನೀವೇನು ಅಳಸಂದೆ ಹಾಕಿದಿರಿ, ಅಳಸಂದೆ ಒಳಗಡೆ ಕಳೆ ಬಂದು ಮುಚ್ಕೊಂಡಾಗ ಏನಾಗುತ್ತೆ ಅಂದರೆ, ಯಾತಕ್ಕೋಸ್ಕರ ಈ ಗಾಳಿ ಆಡಂಗಿರಬೇಕು ಭೂಮಿ.
ಹ್ಮ್
ಗಾಳಿ ಆಡಂಗಿದ್ರೆ ಏನು ಅನುಕೂಲ ಆಗುತ್ತೆ ಅಂದರೆ ಈ ಥರ ಕುಳ್ಳಕ್ಕಿರುತ್ತೆ.
ಹ್ಮ್ ಹ್ಮ್
ಮುಂದೆ ಹೋಯ್ತಾ ಹೇಳ್ತೀನಿ ನೋಡಿ, ಗಾಳಿ ಮುಚ್ಕೊಂಡಾಗ ಸ್ಟೆಮ್ ಬರುತ್ತೆ ಇದು. ಇದು ನೋಡಿ ಎಲ್ಲಿ ಇಲ್ಲಿಂದ ಇಲ್ಲಿಗೆ ಕನಿಷ್ಠ ಪಕ್ಷ ಅಂದ್ರೂ ಮೂರು ಎರಡು ಐದು ಇಂಚು ಉದ್ದ ಬರುತ್ತೆ.
ಹ್ಮ್
ಇಲ್ಲಿ ಯಾವಾಗ ಗಾಳಿ ಆಡಲಿಲ್ಲ, ಸೊ ಅವಾಗ ಗಿಡ ಗಾಳಿಗೋಸ್ಕರ ಬಿಸಿಲಿಗೋಸ್ಕರ ಅದು ಮೇಲೆ ಬರ್ತಾ ಇದೆ, ಹೈಟ್ ಆಗಿದೆ.
ಹ್ಮ್ ಅದೇ. ಹ್ಮ್
ಸೊ ಹಂಗೆ ಮುಂದೆ ಬರೋಣ ನೋಡಿ, ಇದು ಸೇಮ್ ಎಲೆ ಇರುತ್ತೆ.
ಹ್ಮ್
ಇದು ಮುಚ್ಕೊಂಡಿರೋದಕ್ಕೆ ಇಲ್ಲಿ ಸ್ಟ್ರೆಂತ್ ಎಲ್ಲ ಬಂದ್ಬಿಟ್ಟೈತೆ, ಗಾಳಿ ಆಡಿಲ್ಲ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಅದೇ ಏಜ್ ಆಗುತ್ತೆ ಇದು.
ಇದು ರೀಪ್ಲೇಸ್ ಮಾಡಿರೋ ಗಿಡ. ಹ್ಮ್
ಇದು ನೋಡಿ ಮೇಡಮ್, ಇದಕ್ಕೆ ಜಾಸ್ತಿ ಕಳೆ ಮುಚ್ಕೊಂಡಿಲ್ಲ,
ಹ್ಮ್ ಇದು ಪರ್ಫೆಕ್ಟಾ?
ಇದು ಹೈಟ್ ಬಂದಿಲ್ಲ, ಪರ್ಫೆಕ್ಟ್ ಇದು.
ಹ್ಮ್.
ಸೊ ಇದು ಪರ್ಫೆಕ್ಟ್ ಇದೆ. ಈಗ ಅದು ಅದು ಇದು ಮಾಡೋದ್ನಲ್ಲ ನೀರಿಂದು, ಬನ್ನಿ ಈಗ ನೀರನ್ನು ಹೆಂಗೆ ಕೊಡಬೇಕು ಅಂತೆಲ್ಲ ಕೇಳಿದ್ರಿ ಅಲ್ವಾ, ನೀವೇ ಪರೀರಿ ಸರ್, ಹೇಳ್ತೀನಿ ನಾನು. ಇಲ್ಲಿ ಇಲ್ಲಿ ನೋಡಿ ಗಿಡದಿಂದ ಇಲ್ಲಿ ಪರೀರಿ ಸರ್, ಇಲ್ಲಿ ಹಾಂ ಅಷ್ಟು ಮಣ್ಣು ತೆಗೆದಾಕ್ಬಿಟ್ಟು ಒಂದು ಇಡೀ ಇಟ್ಕೊಳ್ಳಿ ಸರ್, ಮಣ್ಣಲ್ಲಿ ಒಂದು ಇಡೀ ಇಟ್ಕೊಳ್ಳಿ. ಹಾಂ ಅಷ್ಟೇ ಅಷ್ಟೇ ಅಷ್ಟೇ, ಒಂದೇ ಒಂದು ಸಲ ಮುದ್ದೆ ಅಮ್ಕಂಗೆ ಅಮ್ಕಿ, ಇಷ್ಟು ಒಂದೇ ಒಂದು ಸಲ ಬಿಗಿಯಾಗಿ. ಹಾಂ ಅಷ್ಟೇ. ಇಷ್ಟು ಗಟ್ಟಿಯಾದರೆ ಮೂರು ದಿನ ಬಿಟ್ಟು ನೀರು ಬಿಡಬೇಕು. ಇಷ್ಟು ಗಟ್ಟಿಯಾದರೆ ಒಂದು ಸಲ ಹಿಂಗೆ ಅಮುಕ್ತಾಗ ಮೂರು ದಿನ ಬಿಟ್ಟು ನೀರು ಬಿಡುವಂಥದ್ದು.
ಬಿಟ್ರೆ ಸಾಕು.
ನೋಡಿ ಎಷ್ಟು ಗಟ್ಟಿಯಾಯಿತು ಇದು. ಇಷ್ಟು ಮಾಯಿಶ್ಚರ್ ಇದ್ದರೆ ಸಾಕು.
ಹಾಂ, ಇಲ್ಲೋಡಿ, ಇಲ್ಲೇ ಕಾಣ್ತದೆ, ಇಲ್ಲೋಡಿ,
ಇದ್ರ ಬೇರು ಎಲ್ಲೆಲ್ಲಿದೆ ಅಂತ, ಇದ್ರ ಬೇರು ಇಲ್ಲ, ಇಲ್ಲಿ ಇಲ್ಲಿ ಇನ್ನೂ ಚೂರು ತೆಗೀರಿ, ಇಲ್ಲಿ
ಇಲ್ಲ
ಅಲ್ಲಿ ಗಂಟೆ ಬೇರು ಬಂದಿರ್ತವೆ, ಕಲ್ಲು ಒಳಗಡೆನೇ ಹೋಗಿರ್ತವೆ, ಇನ್ನೂ ಚೂರು ಬಗ್ಗಿಬೇಕು. ಇದ್ರ ಅಲ್ಲೆಲ್ಲ ಬೇರು ಬಂದಿರ್ತವೆ. ನೀವು ಅದೇನೋ ಕೊಟ್ಟಿದ್ರಲ್ಲ ಅಲ್ಲಿ ಕುಡ್ಲು ಕೊಡಿ ನನ್ನ ಕೈಲಿ,
ಆ, ಈ ಗೊಬ್ಬರ ಹಾಕಿದೆ.
ಯಾವುದು?
ಎರಡನೇ ತಿಂಗಳು ಹಾಕಿವಲ್ಲ.
ಹಾಂ ಎಸ್ ಎಸ್ ಪಿ ಮತ್ತು ಅಮೋನಿಯಂ ಸಲ್ಫೇಟು ಅದು ಹಾಕಿದ್ದೀರ.
ಹ್ಮ್.
ಒಂದೇ ಕಡೆ ಹಾಕ್ಬಿಟ್ಟಿದ್ದೀರಾ ಏನಣ್ಣ?
ಸರ್.
ಹಿಂಗೆ ಗಿಡ ಸುತ್ತ ಕೊಡಬೇಕು.
ಹಾಕ್ಬೇಕು ಅದು. ಅವ್ರು ಮೋಸ್ಟ್ಲಿ.
ಅಲ್ಲೊಂಚೂರು ಇಲ್ಲೊಂಚೂರು.
ಇಲ್ಲೊಂಚೂರು ಇಲ್ಲೊಂಚೂರು.
ಕೊಡಿ ಅದು ಕೊಡಿ, ಅದು ಇದೊಂಚೂರು ಲೂಸಿರೋ ಕಡೆ ನೋಡೋಣ. ಇದು ಶೀತ ಜಾಸ್ತಿ ಆಗಿ ಬಂದಿಲ್ಲ ಮೇಡಮ್ ಇದು ಮೊದಲೆಲ್ಲ, ಇವಾಗ ನೀರು ಕೇಳ್ತಾ ಇದೆ
ಹ್ಮ್ ಹ್ಮ್ ಯಾಕಂದ್ರೆ ಡೈಲಿ ನೀರು ಕೊಟ್ಟಿದ್ದೀವಲ್ವ, ಆನ್ ಮಾಡ್ದಂಗೆ ಇರ್ತದೆ.
ನೋಡಿ. ಇದು ಗೊಬ್ಬರನೇ ಕರೆ ಕೊಟ್ಟಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟವರಲ್ಲ ಗೊಬ್ಬರನ, ಇಲ್ಲಿ ಬೇರೆ ಅದೇನು ನಮ್ಗೆ ಹೆಂಗೆ ಗೊತ್ತಿರುತ್ತೆ ಗಿಡಕ್ಕೆ ಇಲ್ಲಿ ಗೊಬ್ಬರ ಕೊಟ್ಟರೆ ನನಗೆ ಊಟ ಇಲ್ಲಿ ಹಾಕೋರೆ ಹೆಂಗೆ ತಗೋಬೇಕು ಅಂತ ಅದಕ್ಕೆ ಹೆಂಗೆ ಗೊತ್ತಿರುತ್ತೆ
ಹ್ಮ್ ಹ್ಮ್ ಹ್ಮ್
ಅಣ್ಣ. ಈ ಥರ ಗುಣಿ ಬಿಡಿಸ್ಕೋಬೇಕೀಗ ಇಷ್ಟು.
ಅಲ್ಲಿ ಇದೆಯಾ ಮನೇಲಿ? ಚಂದ್ರಪ್ಪ ಬಂದಿದ್ರ
ಈ ಗಿಡದ ಬೇರುಗಳು ಇಷ್ಟು ದೂರದಲ್ಲಿ ಇರ್ತವೆ. ಬೇಕಾದ್ರೆ ಬಗ್ದು ತೋರಿಸಿ ಅಂದರೆ ತೋರಿಸ್ತೀನಿ.
ಫೋನ್ ಎತ್ತಲ್ಲ.
ಹ್ಮ್
ಆಯ್ತಾ? ಗಿಡ ಅಳಿಸ್ತಿರುತ್ತೆ, ಕಾಣಿಸ್ತಾ
ಅಲ್ಲಿ ಕಾಣ್ತಾ ಇದೆ ನೋಡಿ
ಈಗ ನಾವು
ಇದೆಯಾ?
ಬೇರುಗಳೆಲ್ಲ.
ಗೊಬ್ಬರ ಹಾಕ್ಬೇಕಾದ್ರೆ ಅದ್ರ ಸುತ್ತನೂ ಹಿಂಗ್ ಹಾಕ್ಬೇಕಾ?
ಈಗ ಇದು ಇಷ್ಟು ಕೆರೆದು ಬಿಟ್ಟು ಇದು ಗೊಬ್ಬರ, ಇದನ್ನು ಹಿಂಗೆ ಉದುರಿಸಿದ್ರೆ ಸಾಕು ಇಲ್ಲಿಗೆ ನೋಡಿ.
ಹ್ಮ್
ಇಷ್ಟನ್ನು ಹಿಂಗೆ ಮಾಡ್ಕೋಬೇಕು. ಗೊಬ್ಬರ ಹಾಕ್ಬಿಟ್ಟು
ಈ ಗೊಬ್ಬರ ಕೊಟ್ಟಿರೋದೆಲ್ಲ ನೀವು ಹೊರಕ್ಕೆ ಬಿಸಾಕ್ತಿದ್ರಲ್ಲ.
ಅಣ್ಣ, ಹಾಂ ಹ್ಞೂ, ಮತ್ತು ಗೊಬ್ಬರ ಹಿಂಗೆ ಹೊರಗಡೆಗೆ ಬರಬೇಕು.
ಹಾಂ
ಹಿಂಗೆ ಈಗ ನೋಡಿ, ನಾನು ಇಲ್ಲೆಲ್ಲ ತೆಗ್ದಿರೋದು ಕಲ್ಲು, ಇಲ್ಲೆಲ್ಲ ಏನು ಗೊಬ್ಬರ ಅದೇ ಇಲ್ಲಿ ಹೊರಗಡೆ ಬರಬೇಕು.
ಹಾಂ ಹ್ಞೂ
ಎಷ್ಟು ಹೊರಗಡೆ ಕೊಡ್ತೀರಾ ನೀವು ಅಷ್ಟು ಗಿಡಕ್ಕೆ ಚೆನ್ನಾಗಿ ಹಿಡಿತದೆ.
ಹ್ಞೂ
ನೀವು ಒಳಗಡೆ ಕೊಟ್ಟರೆ ಅದ್ರಲ್ಲಿ ಮರಿ ಬರೋಕ್ಕೆ ಶುರು ಆಯ್ತವೆ.
ನಾನು ನೋಡ್ತಾ ಇದ್ದೀನಿ. ಈಗ ಡ್ರಿಪ್ಪು ಈಗ ದೂರದಲ್ಲಿದ್ರೆ ಸಾಕಲ್ವಾ?
ಈ ಥರ ಗಾಳಿ ಆಡಂಗೆ ಮಾಡ್ಕೋಬೇಕು. ಹಾಂ, ಡ್ರಿಪ್ ಅಷ್ಟು ದೂರದಲ್ಲಿದ್ದರೆ ಸಾಕು.
ಹ್ಮ್
ನೀವು ಎತ್ತರವಾಗಿರೋ ಪ್ರದೇಶದಲ್ಲೇ ಕೊಡಿ, ಈ ಕಡೆ ಮುಖಕ್ಕೆ ಆ ಕಡೆ ಮುಖಕ್ಕೆ ನೀರು ಹರಿತದೆ, ಏನು ತೊಂದರೆ ಇಲ್ಲ. ನೋಡಿ ಇಷ್ಟು ಹೈಟು, ಏನು ತೊಂದರೆ ಇಲ್ಲ ಮೇಡಮ್, ಬರ್ತಾಯಿದೆ ಗಿಡಗಳೆಲ್ಲ.
ಹ್ಮ್
ಗಿಡಗಳದ್ದೇನಾದ್ರು ಸಮಸ್ಯೆ ಇದ್ದರೆ ತೋರಿಸ್ತೀನಿ ನಾನು.
ಹ್ಮ್ ಇದು ಟೂ ಮಂತ್ಸ್ ಪರ್ಫೆಕ್ಟ್ ಆಗಿದೆಯಾ ಅದು ಬರುತ್ತೆ?
ಟೂ ಮಂತ್ಸ್ ಕರೆಕ್ಟಾಗಿದೆ, ಏನು ತೊಂದರೆ ಏನಿಲ್ಲ ನಮಗೆ. ನೋಡಿ ಅಲ್ಲಿ ಅಲ್ಲೊಂದು ಎರಡು ಗಿಡ ಇದೆ ನೋಡಿ, ಅಲ್ಲಿಗೆ ಅಲ್ಲಿಗೆ ಹೋಗಿ ನೋಡ್ತೀನಿ ತಡ್ರಿ.
ಹ್ಮ್
ಸ್ಟೆಮ್ ಇಷ್ಟು ಬರಬೇಕು,
ಹಾಂ ಹ್ಮ್
ಇಷ್ಟು ಸ್ಟೆಮ್ಮು ಈ ಥರ ಬರಬೇಕು. ಆಮೇಲೆ ಇದು ಈ ಗಿಡ ಗೊಬ್ಬರಗಳನ್ನ ಕೇಳ್ತಾ ಇದೆ, ನೀವು ಗೊಬ್ಬರ ಕೊಟ್ಟು ಅಂತ ಹೇಳಿದ್ರಿ ಅಲ್ವಾ?
ಹ್ಮ್
ನೋಡಿ ಇದು ಸುಳಿ ಯಾಕೆ ಬಿಡ್ತಾ ಇಲ್ಲ ಅಂದರೆ ಗೊಬ್ಬರ ಸಾಲ್ಟೇಜು ಅಂತ ಹೇಳ್ತಾರೆ. ಈ ಕಲರ್ ಬಂದರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಕೊಡಿ ಅಂತ, ಫಾಸ್ಫರಸ್ಸು ಈಗ ಈ ಕಲರ್ ಬಂದರೆ ಇದು
ಹ್ಮ್ ಹ್ಮ್
ಹಾಂ
ಫಾಸ್ಫರಸ್ ಕೊಡಿ ಅಂತ ಕೇಳ್ತಾ ಇದೆ. ಇದು ಬೇರು ಬೆಳವಣಿಗೆ ಆಗಲಿಕ್ಕೆ ಗೊಬ್ಬರ ಕೇಳ್ತೈತೆ.
ಹ್ಞೂ
ಲಾಸ್ಟ್ ಟೈಮ್
ಗೊಬ್ಬರ ಈಗ ಈಗ ಎಷ್ಟು ದಿನ ಆಯ್ತಣ್ಣ ಕೊಟ್ಟು?
ಆಯ್ತು ಆಯ್ತು.
ಹ್ಮ್ ಈಗ ಒಂದು ವಾರ ಆಯ್ತು ಅನ್ಸುತ್ತೆ.
ಅಣ್ಣ, ಲಾಸ್ಟ್ ಟೈಮ್ ಗೊಬ್ಬರ ಕೊಟ್ಟಾಗ ಎಲೆ ಸುಟ್ಟೋಗಿರೋದು, ಎಲೆ ಸುಟ್ಟೋಗಿರೋದು ಗೊಬ್ಬರ ಕೊಟ್ಟಿದ್ದಕ್ಕೆ.
ಹ್ಮ್
ನೋಡಿ ಇಲ್ಲ ಐತೆ ಗೊಬ್ಬರ, ಸರಿನಾ? ನೋಡಿ ನಾನು ನೋಡಿದ್ನಾ, ನೀವು ಕೊಟ್ಟಿದ್ದು ನನಗೆ ಗೊತ್ತಿಲ್ಲ ತಾನೇ ಇಲ್ಲಿದೆ ಅಂತ.
ಈಗ ಒಂದು ವಾರ ಆಗಿದೆ ಹಾಕಿ. ಹಾಂ ಹ್ಮ್
ಇಲ್ಲೇ ಬೇರೆದೇನು ನಮ್ಗೆ ಗೊತ್ತಿಲ್ಲ, ಆ ಗಿಡಕ್ಕೆ ಇಲ್ಲಿ ನೀವು ಗೊಬ್ಬರ ಕೊಟ್ಟಿದ್ರೆ ಅಂತ ಗೊತ್ತಿಲ್ಲ. ಹಿಂಗೆ ಗಿಡ ಸುತ್ತ ಕೊಡ್ಬೇಕು ಹಿಂಗೆ,
ಹ್ಮ್
ಇದು ಹಿಂಗೆ ಹಿಂಗೆ ಸುತ್ತ ಹಿಂಗೆ ಹರಿಕೋಬೇಕು. ಈ ಗೊಬ್ಬರ ಎಲ್ಲ ಕಡೆ ಇದ್ದಾಗ ಅದು ತಗೊಳುತ್ತೆ ಅದು. ಈ ಥರ ಮಾಡ್ಕೋಬೇಕು. ಈಗ ನೋಡಿ ನೀರು
ನೀರು ಕೇಳ್ತದೆ.
ನಾಲ್ಕು ದಿನ ನೀರು ಕೊಡೋಂಗಿಲ್ಲ,
ಹಾಂ, ಕೊಡಂಗಿಲ್ಲ.
ಕೊಡಂಗಿಲ್ಲ.
ನೀರೇ ಕೊಡೋಂಗಿಲ್ಲ ಇದಕ್ಕೆ ಇಷ್ಟು ಆದರೆ. ಆಮೇಲೆ ಬೇಕಾದ್ರೆ ನಾಲ್ಕು ದಿನ ಆದಮೇಲೆ ನೀರು.
ಆಮೇಲೆ ಏನು ಮೇಲೆ ಇವ್ರಿಗೆ ಹೇಳ್ಬಿಡಿ, ಡೈಲಿ ಹೆಚ್ಚು ಕಮ್ಮಿ ಒಂದು ಮೂರು ಅವರ್ ನಾಲ್ಕು ಅವರು ನೀರ ಕಮ್ಮಿ, ನೀರು ಜಾಸ್ತಿ ಕೊಟ್ಟಷ್ಟುವೆ.
ಹಾಂ, ಅವ್ರಿಗೆ ಗೊತ್ತಿಲ್ಲ ಗೊತ್ತಿಲ್ಲ ಹೇಗೆ. ಹಾಂ
ಗೊತ್ತಿಲ್ಲ ನಿಜ, ಅದಂತೂ ಬಿಗಿನರ್
ಅಲ್ಲ, ನಾನು ಹೇಳ್ದೆ.
ನೋಡಿ ನೋಡಿ ಈ ಇದು ಇದು ಇನ್ನೂ ಹೆಲ್ತಿ ಪ್ಲ್ಯಾಂಟು ನೋಡಿ, ಇಷ್ಟು ಐಟೆ ಸಾಕು.
ಆಗಿರೋದ್ರಿಂದ ಏನೂ ಗೊತ್ತಿಲ್ಲ. ಅದಕ್ಕೆ ಅವ್ರು ಗೈಡೆನ್ಸ್ ತಗೊಂತಿದ್ದಾರೆ. ಹ್ಮ್.
ಸ್ಟೆಮ್ ಚೆನ್ನಾಗಿ ಬಂದಿದೆ ಅಲ್ವಾ ದಪ್ಪಗೆ.
ಹೌದು.
ಎ ಈಗ ಎಲೆ ನೋಡೋಣ, ಒಂದು ಎರಡು ಇದು ಸರಿ ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತೇ ಎಲೆ ಬಂದಿರೋದು.
ಹ್ಮ್ ಹ್ಮ್
ಇನ್ನು ಇದು ನಾಲ್ಕು ಕೊಟ್ಟಾಗಿದ್ದ ಇದ್ದಂಥ ಎಲೆ ಇದು
ಹೌದು,
ಹ್ಮ್ ಹ್ಮ್
ಇದು ಹೋಗಿದೆ. ಸೊ ಭೂಮಿ ಕೂರ್ಸಿದ ಮೇಲೆ ಆಹಾರ ಜಾ ಚೆನ್ನಾಗಿ ಸಿಕ್ತು, ಯಾವಾಗ ಸಿಕ್ತು ಗಿಡಗಳೆಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗಾಯ್ತು.
ಹ್ಮ್
ಏನು ಅಡಿಕೆನೂ ತೊಂದರೆ ಇಲ್ಲ, ಅಡಿಕೆನೂ ಚೆನ್ನಾಗಿ ಬರ್ತಾಯಿದೆ.
ಹ್ಮ್
ಈಗ ಅಡಿಕೆಗೂ ಅಷ್ಟೇ ಬಾಳೆಗೂ ಅಷ್ಟೇ ಗೊಬ್ಬರವ ಈ ಕಡೆ ಕೊಟ್ಟು ಆ ಕಡೆ ಕೊಡಬಾರ್ದು, ಕ್ಲೀನ್ ಮಾಡ್ಬಿಟ್ಟು ಸುತ್ತ ಕೊಡಬೇಕು.
ಹಾಂ, ಸುತ್ತ ಕೊಡಬೇಕು ಕೊಡಬೇಕು ನೋಡಿ. ಅದು ಕಳೆ ಮುಚ್ಕೊಂಡಿರೋದಕ್ಕೆ ಅದು ವೀಕ್ ಆಗಿರೋದು.
ಹ್ಮ್
ಕಳೆ ಯಾವುದು ಮುಚ್ಕೊಂಡದೆ ಎಲ್ಲ ವೀಕಾಗಿರುತ್ತೆ ನೋಡಿ. ಈ ಥರ ನೀವು ತಿರ್ಗಾಡ್ಕೊಂಡು ಹೋದಾಗ ಇದು ಹಿಂಗೆ ಕಚ್ಕೊಂಡಿರ್ತದೆ, ಇದನ್ನ ಬಿಡಿಸ್ಕೋಬೇಕು. ಈ ಥರ ಕಳೆ ಇದು ಹೊಂಬ ಸುತ್ತ ಸುತ್ಕೊಂಡ್ಬಿಟ್ಟಿರ್ತವೆ, ಅದನ್ನ ಬಿಡಿಸಿಸ್ಕೋಬೇಕು.
ತೆಂಗಿನ ಸಸಿಗೂ ಅಷ್ಟೇ, ಅಡಿಕೆ ಗಿಡಕ್ಕೂ ಅಷ್ಟೇ, ಸುತ್ತ ಬಿಟ್ರು ಮಾತ್ರ ಅದಕ್ಕೆ ತಗೊಳ್ಳೋದು ಗೊಬ್ಬರನ.
ಪ್ರತಿ ಪ್ರತಿಯೊಂದು ಗಿಡಕ್ಕೂ ತೊಗೊಳೋದು. ಹ್ಞೂ
ಇವು ಆಮೇಲೆ ಗೊಬ್ಬರ ಕೊಟ್ಬಿಡೋದು, ಏಕ್ ತುಂಬ ನೀರು ಬಿಟ್ಬಿಡೋದು, ಹೋಯ್ತಾ ಇರ್ತದೆ.
ಅದು ನೀವು ಹೇಳ್ಕೊಡ್ಬೇಕಣ್ಣ, ಗೊತ್ತಿಲ್ಲ ಪ್ರಶ್ನೆ ಅದು ಬರೋದೇ ಇಲ್ಲ.
ಅಲ್ಲಲ್ಲ, ಅಯ್ಯೋ ಈ ನಮ್ಕಿಂತೂ ಗೊತ್ತಾ ಅಂದ್ಬಿಡ್ತಾರ. ಅಯ್ಯೋ ಸುಮ್ಮನೆ ಹಂಗೆ
ಎಲ್ಲನೂ ಹಂಗೆ ಯಾರು ಅನ್ನಕ್ಕೆ ಬರಕ್ಲಕ್ಕದ ಮನೆ ನೋಡಿ.
ಆಗ ನಾವೇ ಹೇಳಿ ನೀರು ನಿಲ್ಸ್ಬಿಟ್ಟು
ಇದು ಫುಲ್ಲು ಈ ಎತ್ತರವಾಗಿರೋ ಪ್ರದೇಶ ಆಗೋದಕ್ಕೆ ಇಷ್ಟು ಅದೇ, ಇಲ್ಲಾಂದರೆ ಫುಲ್ ಕೊಳ್ತೋಗ್ಬಿಡೋದು ಇದು. ಆಮೇಲೆ ಆಮೇಲೆ ನೋಡಿ, ನೀರನ್ನು ಬಿಟ್ಟಿದ್ರಲ್ಲ,
ಹಳ್ಳ ಆಗಿದ್ರೆ ಕೊಳ್ತೋಗೋದು ಸಸಿ
ಹ್ಮ್.
ನೀರು ಬಿಟ್ಟಿರೋ ಜಾಗ ನೋಡಿ ಹೆಂಗಾಗಿದೆ ಅಂತ.
ಫುಲ್ ಕೊರ್ದಂಗೆ.
ಇಲ್ಲಿ ನೋಡಿ, ಬರೀ ಮರಳಿದೆ ಇಲ್ಲಿ.
ಫುಲ್ಲು.
ಹಾಂ, ನೀರನ್ನು ದೂರ ಕೊಡಬೇಕು, ದೂರ ಕೊಟ್ಟಷ್ಟು ಒಳ್ಳೆಯದು ಅದು.
ದೂರ ದೂರ ಇರಬೇಕು. ದೂರ ಎಲ್ಲಿ ಬೀಳ್ಬೇಕು ಅಂತ ಇಲ್ಲಿ ಬೀಳ್ತದೆ, ಇಲ್ಲಿ ಬಿದ್ದರೆ ಹಸಿ ಎಳೀತದೆ, ಇಲ್ಲಿ ಬಡ್ಡೆ ನೋಡಿ ಇಲ್ಲಿ ಕಲ್ಲು ಆಗ್ಬಿಟ್ಟದೆ.
ಹಾಂ, ಅಲ್ಲಿ ಬಿದ್ದರೆ ಫುಲ್ ಸುತ್ತ ಸುತ್ತ ಹರಿತದೆ ನೋಡಿ. ಅದು ಹೆಂಗಾಗಿದೆ ಗೊತ್ತಾ, ಈಗ ಮನೆ ಕಟ್ಟಕ್ಕೆ ಫೌಂಡೇಶನ್ ಹಾಕಿ ಕೆಲಸ ಮಾಡಿ ಮಾಡ್ತೀವಲ್ಲ ಹಂಗಾಗ್ಬಿಟ್ಟದೆ ಈಗ.
ಹ್ಞೂ ಹಾಂ, ಕಾಣ ಇದ್ದಂಗೆ ಆಗದೆ.
ಬೇರೆ ಬೆಳೆಯೋಕಾಯ್ತಲ್ಲ ಅದಕ್ಕೆ. ಅದು ಕು ಇದಿಸ್ಕೊಂಡು ರೆಡಿ ಮಾಡಿ ಅದೊಂಚೂರು ಕೊಡೋದ ಆ ಸುತ್ತ ಪರೀರಿ ಕುಡಿಯೋದ
ಹ್ಞೂ
ಬಿಡಿ. ನೀವು ಪರ್ಯದ್ಕೊ ನಾವು ಪರ್ಯದ್ಕೊ ನೋಡಿ ವ್ಯತ್ಯಾಸವ.
ಗೊತ್ತು ಕೆರಿತೀನಿ.
ಹ್ಞೂ, ಬಟ್ ಗೆ ಬೇರು ಕಿತ್ತೋಗ್ಬಾರ್ದು ಬಿಡಿ, ಕೈ ಬಿಡಿ ಕೈ ಬಿಡಿ.
ಇಲ್ಲಿ ನೋಡಿ, ಇಲ್ಲಿ ಬೇರು ಕೀಳಬಾರ್ದು. ಈಗ ಇದು ಅದಲ್ಲ, ಇದು ಅದು ಅದು ಮಣ್ಣು ಇದು.
ಹ್ಞೂ ಆಯಿತು.
ಹ್ಞೂ ಬಿಟ್ಬಿಡೋದು, ನೀರ ಹೋಗೋದು. ನಾನು ಅದಕ್ಕೆ ಅವತ್ತೇ ಹೇಳ್ಬಿಟ್ಟೆ ನಾನು, ನೀರ ಬಿಟ್ಬಿಡಿ ನೀವು,
ಏನು ಗೊತ್ತಿರುತ್ತೆ ಎಲ್ಲ ರೆಡಿ ಮಾಡಿದ್ರೆ ಆಯಿತು ಬಣ್ಣ, ಏನು ತಲೆ ಕೆಡ್ಸ್ಕೊಬೇಡಿ. ಈಗ ಇದು ಹಳಸಂದೆ ಎಲ್ಲ ತೊಗೊಳ್ಳಿ ಮೇಡಮ್, ಏನು ತೊಂದರೆ ಇಲ್ಲ.
ಹ್ಮ್
ಹಳಸಂದೆ ತೊಗೊಂಡ್ರೆ, ಹಳಸಂದೆ ಹಾಕಿರೋದ್ರಿಂದ ನಿಮಗೆ ಕಾ ಕಳೆ ಕೀಳೋ ಲೇಬರ್ ಉಳಿತಾಯ ಆಗಿದೆ ಅಷ್ಟೇ,
ಹ್ಮ್
ಉಳಿತಾಯ ಆಗದೆ.
ಹ್ಮ್ ಹ್ಮ್ ಹ್ಮ್.
ಏನು ಸಮಸ್ಯೆ ಅಂತೂ ಇಲ್ಲ ಮೇಡಮ್. ಓಕೆ.
ಈಗ ಇದು ರೋಟ್ರಿ ಓಡಿಸೋಣ ನಾವು.
ಹ್ಞೂ.
ಈಗ ರೋಟ್ರಿ ಮಾಡಿಸೋಣ.